ಸ್ಟಾರ್ಟ್ ಆಯ್ತು.
ಆಫ್ ಮಾಡ್ಬೇಡ. ಹಾಯ್, ಹಲೋ, ನಮಸ್ಕಾರ, welcome back to my YouTube channel. So ನಾವಿವತ್ತು ಒಂದು ಗೇಮ್ ಆಡ್ತಾ ಇದ್ದೀವಿ. ಆ ಗೇಮ್ ಏನಪ್ಪಾ ಅಂತಂದ್ರೆ, ಈ ಬಾಟಲ್ನ ನಾನು ಹಿಂಗ್ ಅಂತೀನಿ. ಏ, ನೀವು ಮುಂದ್ ನೋಡ್ಬೇಕು, ಮುಂದ್ ನೋಡ್ಬೇಕು. ನಾನು ಹಿಂಗ್ ಅಂತೀನಿ, ಎಲ್ಲಿ ಸ್ಟಾಪ್ ಅಂತಾರೆ ಅಲ್ಲಿ ಒದಿಗಳು. ಯಾರಿಗೆ ಜಾಸ್ತಿ ಏಟ್ ಬೀಳ್ತಾವ ಅವ್ರು ಸೋತಂಗ. ಅವ್ರು ಟ್ರೀಟ್ ಕೊಡ್ಬೇಕು.
ಯಾರು ವಿನ್ ಆಗ್ತಾರ ಅವರು?
ಸೋತ ಟ್ರೀಟ್ ವಿನ್ ಆದವ್ರಿಗೆ ಕೊಡ್ತಾರಲ್ಲ. ಇದು ಟೋಟಲ್ 10 ಟೈಮ್ಸ್ ಇರ್ತದ. 10 ಟೈಮ್ಸ್ ಅಲ್ಲಿ ಯಾರು ಎಷ್ಟ್ ಸಲ ಹೊಡ್ಸ್ಕೊಂಡಾರ ನೋಡ್ಬೇಕು. ಶೈನ್, ಸ್ವಲ್ಪ ಲೈಟ್ ಹಾಕಿ ಹೋಗೋದು ಟೈಮ್. ಹಾ, ಆಟ. ಏ, ಕಾಪಿ ರೈಟ್ಸ್ ಬರ್ತದೆ ಏನೇನ?
ಓಕೆ ಓಕೆ ಹ್ಮ್.
ಬರೋ, ರೆಕಾರ್ಡ್ ಆಗತ್ತದ, ರೆಕಾರ್ಡ್ ಆಗತ್ತದ. ಸ್ವಲ್ಪ ಮುಂದ್ ಸರಿ ರೀ. ಫಸ್ಟ್ ಶೈನ್ ಸ್ಟಾಪ್ ಅನ್ಬೇಕು. Total 9 stop stop stop. ಹಾ. ಏ, ಮುಂದ್ ನೋಡು. ಯಾ ಶೈನ, ನೀನೇ ಹೇಳ್ಬೇಕು. ಹೇಳು, ಯಾರನ್ನ ಹೇಳ್ರಿ.
ಸ್ಟಾಪ್.
ಏ, ಮುಂದ್ ನೋಡ್ರಿ.
ದಾಡಾ.
ನಾ ಹೇಳ್ತೀನಿ, ನೀವು ಮಾಡ್ರಿ ಯಾಕ.
ಆ ಮೊಬೈಲ್ ತೆಗಿ.
ನೀ ಎಲ್ಲ ಮಾಡ್ತೀನಿ, ನಿಮಗೇನದ ಆಡಬೇಕಿಲ್ಲ.
ಸ್ಟಾಪ್. ಸ್ಟಾಪ್.
ಆಯ್ತು, ಎರಡು ಹೋಗುದು.
ನಂದೊಂದು.
ಏ, ಕರೆಕ್ಟ್ ಆಗಿ ಆಟ ಆಡ್ರಿ.
ಅಣ್ಣ, ಅಣ್ಣ, ನಿಂಗೆ ಮಮ್ಮಿ, ಒಂದ್ ಮಿನಿಟ್ ಡಿಸ್ಕಷನ್.
ಏ, ಜಲ್ದಿ. ಸರಿ ಸರಿ, ಸೀದಾ ನೋಡ್ರಿ. ಇವಾಗ.
ಸ್ಟಾಪ್.
ಏ, ಇಲ್ಲ, ಗೇಮ್ ಇದು, ಗೇಮ್.
ಮಾ, ಇನ್ನ ಹಿಂಗ ಬಾಳ ಅವಾಗ ಸ್ಟಾಪ್ ಅಂದ್ರೆ ಯಾವಾಗ ಬಿ ಸ್ಟಾಪ್ ಅನ್ಬೋದು. ಸ್ಟಾಪ್. ದಾಡನ್ ಒಂದ್ಸತಿ, ನನ್ನ ಎರಡ್ ಸತಿ. ಮಮ್ಮಿ, ಅಣ್ಣನ್ ಟೂ ಟೈಮ್ಸ್, ದಾಡನ್ ಒಂದ್ಸಲಿ, ನಂದು ಒಂದ್ಸಲಿ.
ಈಗ ಗೇಮು ಶೈನ್ ಎರಡ್ ಸಲ ಹೊಡ್ಸ್ಕೊಂಡ, ಒಂದ್ಸಲ ಆಕಿ ಒಂದ್ಸಲ. ಏ, ಒಂದ್ ತಿರ್ಗ.
ಸ್ಟಾಪ್.
ಸ್ಟಾಪ್.
ಏ, ಹೊಡ್ಸ್ಕೊಳ ಹಂಗಲ್ಲ, ಇಲ್ಲ, ಗೇಮ್ ಗೇಮ್.
ಮಮ್ಮಿ, ದಾಡಾಗಿದ್ದ ಕಾಣಕತ್ತದ ಬ್ಲಾಕ್ ಬ್ಲಾಕ್.
ಏ.
ಮೊಬೈಲ್ ಚಾಲು ಅದ ರೀ.
ಆ, ಈಗ ಕಾಣ್ತದ ಬ್ಲಾಕ್.
ಏ, ಹಂಗೆಲ್ಲ ಚೀಟಿಂಗ್ ಮಾಡೋದಿಲ್ಲ.
ಏ, ಇಲ್ಲ,
ದಾಡ ಬಂದ್ ಮಾಡು.
ಮೊಬೈಲ್ ತೆಗಿ.
ಬಂದ್ ಮಾಡು.
ಮೊಬೈಲ್ ತೆಗಿ.
ಆಯ್ತು.
ಏ,
ವಾ, ದಾಡ ನೋಡ್ಬೇಕು.
ಹಂಗೆಲ್ಲ ಮೋಸ ಮಾಡಿ ಮೊಬೈಲ್ ತೆಗ್ದಿಡ್ರಿ ಆ ಕಡೆ. ಹಾ,
ಮಾ, ಅದಕ್ಕೆ ದಾಡ, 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 ಅಂದ್ರೆ ರಿಸ್ಟಾರ್ಟ್.
ಆಯ್ತು, ಫಸ್ಟ್ ಇತ್ತ.
ಇಲ್ಲ, ಏ, ಆಗಿಲ್ಲ, ಆಗಿಲ್ಲ. ಏ, ಇಲ್ಲ ಇಲ್ಲ ಇಲ್ಲ, ಏ, ಇಲ್ಲ ಇಲ್ಲ ಇಲ್ಲ, ಏ, ಇಲ್ಲ ಇಲ್ಲ, ಹಂಗಿಲ್ಲ. ಏ, ನೋಡಿಲ್ಲ ನಾ ಇಕ್ಕಿ ಸುಳ.
ಆಯ್ತು, ಈಗ ನಂಗ್ ಗೊತ್ತಿಲ್ಲ, ಸರಿಯಾಗಿ ಕೊಡ್ರಿ.
ಏ ಏ.
ಕಣ್ಣು ಮುಚ್ಕೋರಿ, ಕಣ್ಣು ಮುಚ್ಕೋರಿ.
ಹಾ, ಕಣ್ಣು ಮುಚ್ಚಿ, ಕಣ್ಣು ಮುಚ್ಚಿ.
ಏ, ಕಣ್ಣು ಮುಚ್ಕೋರಿ.
ಹಾ, ಕಣ್ಣು
ಕಣ್ಣು ಮುಚ್ಕೋ, ಕಣ್ಣು ಮುಚ್ಕೊಂಡಿದ್ದಿಲ್ಲ.
ಕಣ್ಣು ಮುಚ್ಚಿ, ಕಣ್ಣು ಮುಚ್ಚಿ.
ಕಣ್ಣು ಮುಚ್ಕೋ, ಕಣ್ಣು ಮುಚ್ಕೋ. ಏ, ಕಣ್ಣು ಮುಚ್ಕೋರಿ, ಕಣ್ಣು ಮುಚ್ಕೋರಿ. ಕಣ್ಣು ಮುಚ್ಕೊಂಡಿಲ್ಲ ಅಂದ್ರೆ ಕ್ಯಾಮ್ರಾದಾಗ ಕಾಣ್ತದ ನೋಡು ಮತ್ತ. ನನಗ್ ನೀವು ಕಾಣಿಸ್ಲಿಕ್ಕಿಲ್ಲ, ಕ್ಯಾಮ್ರಾದಾಗ ಕಾಣ್ತದ. ಫಸ್ಟ್ ಇಂದ.
ಹ್ಮ್.
ಸ್ಟಾಪ್. ಒಂದು ಇವಾಗ ಇನ್ನ ನೈನ್ ಅದಾವ, ಇನ್ನ ನೈನ್ ಅದಾವ.
ಒಬ್ರಿಗೆ ನೈನ್ ನೈನ್.
ಕಣ್ಣು ಮುಚ್ಚ್ರಿ, ಕಣ್ಣು ಮುಚ್ಚ್ರಿ, ಕಣ್ಣು ಮುಚ್ಚ್ರಿ.
ಸ್ಟಾಪ್.
ಆಯ್ತು, ಎರಡು ಮುಗಿದು ಇನ್ನ ಎಂಟು. ಏಟ್.
ಸ್ಟಾಪ್.
ಮತ್ತೆ ಮತ್ತೆ ಫಾಸ್ಟ್ ಫಾಸ್ಟ್.
ಸ್ಟಾಪ್.
ಮತ್ತೆ ಫಾಸ್ಟ್ ಫಾಸ್ಟ್ ಅಂತೀನಿ. ಸ್ಟಾಪ್. ಟಾಡಾಗ ಎರಡ್ ಸಲ.
ತ್ರೀ ಸತಿ ಮಾ.
ಏ, ಟೂ,
ಏಯ್, ಫಸ್ಟ್ ಸ್ಟಾರ್ಟ್ ಮಾಡಿವಲ್ಲ, ನಿನಗೆ ಎರಡ್ ಸಲ, ಟಾಡಾಗ ಎರಡ್ ಸಲ, ಟೋಟಲ್ ಫೋರ್ ಆಯ್ತು, ಇನ್ನ ಸಿಕ್ಸ್.
ಸ್ಟಾಪ್.
ಶೈನಿ ಮೂರ್ ಸಲ. ಏ ಹೋಗಪ್ಪ, ಇದು ಆಟ ಅದ, ನೀ ಸೀರಿಯಸ್ ಆಗಿ ತಗೋತಿದ್ವಿ. ಆಯ್ತು, ಕಣ್ಣು ಮುಚ್ಚು, ಕಣ್ಣು ಮುಚ್ಚು.
ಸ್ಟಾಪ್.
ಕೂಸಿ. ಆ, ಏನೋ ಮೋಸ ಮಾಡಕತ್ತಾನ ಡಾಡ.
ಏನೂ ಇಲ್ಲ, ಕ್ಯಾಮ್ರಾದಾಗ.
ಕ್ಯಾಮ್ರಾದ ಚೆಕ್ ಮಾಡ್ಬೇಕಾದ್ರೆ ಆಮೇಲೆ.
ಕೂಸಿಗೆ ಬಿತ್ತು ಪಾಪ.
ಸ್ಟಾಪ್.
ಹೊಡಿಬೇಕು, ಹೊಡಿಬೇಕು, ಹಾ, ಹೊಡಿಬೇಕು. ಹಂಗಿಲ್ಲ, ಇಲ್ಲ ಇಲ್ಲ, ಗೇಮ್ ಇಲ್ಲ, ಕ್ಯಾನ್ಸಲ್ ಮಾಡ್ತೇವೆ ನಾವು ಗೇಮ್. ಹಾ, ಹಂಗಿಲ್ಲ, ಇಲ್ಲ.
ಇಲ್ಲ, ಚೀಟಿ ಕಾಣಲ್ಲ. ಚೀಟಿ ಇಲ್ಲ. ಆಯ್ತು.
ಎಷ್ಟು?
ಸರಿ, ಫಾಸ್ಟ್, ಫಾಸ್ಟ್. ಏ, ಕಣ್ಣು ಮುಚ್ಚು.
ನಾಲ್ಕಾಯ್ತು ನೋಡೋದು.
ಹಾ, ನಾಲ್ಕಾಯ್ತು.
ಬಾ.
ಸ್ಟಾಪ್.
ಮತ್ತೆ
ಸ್ಟಾಪ್.
ಬಾ ಗಾಡಂತು ನನ್ ಸ್ಟೇಮ್.
ಏಯ್, ನನ್ನ ಮೂರದ, ನಿನ್ನ ನಾಲ್ಕದ ಮಗನೇ.
ಸ್ಟಾಪ್.
ಏ,
ರೆಡ್ ಕಲರ್ ಲೈಟ್ಸ್ ಬಂದ್ವಾ? ಸರಿ. ಏ, ಕಣ್ಮುಚ್ಚರಿ, ಕಣ್ಮುಚ್ಚಿ, ಕಣ್ಮುಚ್ಚರಿ, ಕಣ್ಮುಚ್ಚರಿ.
ಸ್ಟಾಪ್.
ಅಷ್ಟೇ ಟು.
ಆಯ್ತು, ಮುಗೀತಲ್ಲ.
ಟು.
ಇನ್ನ ಒಂದು.
ಇನ್ನೊಂದು.
ಯಾರಿಗಾರು ಫೈವ್ ಆಗ್ಬೇಕಲ್ಲ ಇವಾಗ.
ಹಾ, ಫೋರ್ ಅದಲ್ಲ. ಸ್ಟಾಪ್.
ಫೋರ್.
ಏ, ಯಾಕೆ ತಲೆ ತಲೆ ಹೊಡ್ಸ್ಕೊಳತ್ತೀರಿ?
ಗೇಮ್ ನಡೆದ.
ಕಡುಚಿ, ಕಡುಚಿ, ಕಡುಚಿ. ಸ್ಟಾಪ್. ಕೌ ಸಾಲ್ಕಿನ ಕರೆಕ್ಟಾಗಿ ಹೊಡ್ಸ್ಕೊಂತಾಳೆ. ಇಬ್ರು ಕೆಟ್ಟ ಹೊಟ್ಟೆ ಕಿಚ್ಚೋರು. ಕಣ್ಮುಚ್ಚ್ರಿ. ಡಾಡ ಏನೋ ಫೀಲ್ ಮಾಡಕತ್ತನ. ಏ, ಮೋಸ ಮಾಡಂಗಿಲ್ಲ.
ಏ, ಮೋಸ ಇಲ್ಲ.
ಆಯ್ತು. ಹಾ.
ನೀ ನಾವು ನನ್ನ ಕಡೆ ಅಲ್ಲಾಡ್ಸ್ಲತ್ತೀನಿ. ಎಲ್ಲ ಕಡೆ ಅಲ್ಲಾಡ್ತೀನಿ.
ಅಂದ್ರೆ ಕಣ್ಣು ತೆಗ್ದು.
ಏ, ಇಲ್ಲ, ಇಲ್ಲ, ಈ ಕಡೆ ಎಲ್ಲ ಬನ್ನಿ. ಹಾ.
ಮೋಸ ಮೋಸ. ಇದು ಆಟ ಅನ್ನೇ ತೊಂಡಿ ನಿಂದ್ರಿಸ್ತಾ ಇದೀವಿ.
ಕೈ.
ಈ ಆಟದ ಸೋತಿರೋ ನನ್ ಗಂಡ.
ಏ, ಮಕ್ಕಳು ಮ್ಯಾಗ.
ತೊಂಡೆ ಮಾಡಿದ್ದಿ ಎಲ್ಲ ಶಾಡ ನೋಡಿ ಎಲ್ಲ ಮಾಡಿ ನನ್ನ ಮಗನಿಗೆ ಹೊಡಿಸಿಟ್ಟಿದ್ದೀವಿ.
ಇಲ್ಲ ಇಲ್ಲ.
ಇದೆಲ್ಲ ಅನ್ನೇ ತೊಂಡಿ ಗೇಮು. ಈ ಆಟ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತದೆ. ಸೋತಿರೋರು ನನ್ ಗಂಡ.
ಅನ್ನಿಗೊಳೆ ನೀವೇ.
ಪಾರ್ಟಿ ನೀನೇ ಕೊಡ್ಬೇಕು, ಅದೆಲ್ಲ ನಮ್ಗೆ ಗೊತ್ತಿಲ್ಲ.
ಇಲ್ಲ. ನಾ
ಸೋತಿರೋ ಡಾಡನೇ ಡಾಡ ಪಾರ್ಟಿ ಕೊಡ್ಬೇಕು, ಡಾಡ ಪಾರ್ಟಿ ಕೊಡ್ಬೇಕು.
ಬಾ ರೆಡಿ ಬಾ ಟೇಬಲ್ ಇಡಿ. ಅನ್ನಿಗೊಳೆ.
ಓಕೆ, ಆಟ ಆಡಿದ್ವಿ. ಈಗ ಟೇಬಲ್ನ ಸರಿಸಿ ವಿಡಿಯೋನ ಎಂಡ್ ಮಾಡೋ ಟೈಮ್. ಸೊ ಈ ಒಂದು ಗೇಮಿನ ವಿಡಿಯೋ ಆಟ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ತಪ್ಪದೆ ಮಾಡಿ. ನಮ್ಮ ಚಾನಲ್ನ ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ಆಟ ಇಲ್ಲಿಗೆ ಮುಗಿಸಿ, ಈ ವಿಡಿಯೋ ಇಲ್ಲಿಗೆ ಮುಗಿಸಿ. ಬಾಯ್.
ಮೊಬೈಲ್ದಾಗ.